ಏ ಅಜ್ಜಿ ಓದಿತೀಯ ಕಳ್ಳಿ? ಮಂಕೊಂಡಿರೋದು. ಸರಿ, ಅಜ್ಜಿ ನಮ್ಮ ಮನೆಗೆ ಬಂದಿತ್ತಲ್ಲ, ಖುಷಿ ಆಯ್ತಾ? ಚೆನ್ನಾಗಿ ನೋಡ್ಕತೀಯಾ? ಹೆಂಗ್ ನೋಡ್ಕತೀಯ ಚೆನ್ನಾಗಿ ಅಂದ್ರೆ? ಮುತ್ತು ಕೊಟ್ರೆ ಚೆನ್ನಾಗಿ ನೋಡ್ಕೊಂಡಂಗ? ಏನ್ ಸರಿ, ಯಾರು ನಿಂಗೆ ಮುತ್ತು ಕೊಡೋದು ಹೇಳ್ಕೊಟ್ಟಿದ್ದು? ಏನ್ ಮಂಕಂಡ್, ಓ ಮಂಕಂಡೆಲ್ಲ ಸಾಹಸ ಮಾಡಕ್ ಹೋಗ್ಬೇಡ, ಮಂಕಂಡ್ ಕೊಡಕ್ಕಾಗಲ್ಲ, ಸುಮ್ನಿರವ. ಏನ್ ಅನ್ನಿಸ್ತೈತಮ್ಮ? ಬೇಜಾರಾಯ್ತಲ್ವೇನಮ್ಮ?
ಬೇಜಾರು.
ಒಳಗಡೆನೆ ಇರ್ಬೇಕಲ್ಲ ಅದಕ್ಕೆ.
ಇಂದವರು ವಿಧಿ ಇಲ್ವಲ್ಲ, ಇಂದವರು ವಿಧಿ ಇಲ್ವಲ್ಲ.
ಆ ಅಂದ್ರೆ ನಿಂಗೆ ವಿಧಿ ಇಲ್ಲ ಅಂತ ಇದೆಯಾ ಒಳಗಡೆಯ?
ನೀರಲ್ಲಿ ಇನ್ನೇನ್ ಮಾಡ್ತೀಯ? ನಿಮಿಷ ಮಾಡ್ತಿರಕ್ಕಲ್ಲ.
ಹಂಗೆ ಆ ಗ್ಲಾಸ್ ಹಾಕಿಬೇಕಾಯ್ತು.
ಹಾಂ, ಅಲ್ಲಿ ಅಂದರೆ ಕೆಳಗೆ ಮೇಕೆಲ್ಲ ತಿರ್ಗಾಡವೆ, ಕಾಣ್ತಿರ್ಲಿಲ್ಲ. ಈಗ ಇಲ್ಲಿ ಕೂತ್ಕೊಂಡು.
ಆ ಏನ್ ಈಗ ಇವಳು ಇತ್ತಳಲ್ಲ ಅವಳು ಸುಬ್ಬಮ್ಮ.
ನೋಡ್ತೈತಲ್ಲ ಮುಖ.
ಸುಬ್ಬಮ್ಮ ಏನು ಬೇಜಾರಾಕೇನ್ ಬಿಡಕ್ಕಲ್ಲ, ಏನೋ ಒಂದು ಕತೆ ಹೊಡ್ಕೊಂಡು ಏನೋ ಒಂದು ಇದು ಮಾಡ್ಕೊಂಡು ಕಿತಾಪತಿ ತೆಗಿತಾನೆ ಇರ್ತಾಳೆ. ಓಕೆ ಗೈಸ್, ತಿಂಡಿ ಆಯ್ತು. ಇವತ್ತು ಚಪಾತಿ ತರಕಾರಿ ಪಲ್ಯ ಚೆನ್ನಾಯ್ತನಮ್ಮ?
ಚೆನ್ನಾಗಿತ್ತು.
ವಿಡಿಯೋ ಮಾಡೋಣ ಅನ್ಕೊಂಡೆ, ಮಾಡೋಕ್ಕೆ ಆಗಲಿಲ್ಲ, ಟೈಮ್ ಆಯ್ತು ಅಂದ್ಬಿಟ್ಟು.
ಪಲ್ಯ ಚೆನ್ನಾಗಿತ್ತು, ಚಪಾತಿ ಚೆನ್ನಾಗಿತ್ತು, ತಿಂದು.
ತಿಂದಾಯ್ತು. ಕೆಲಸ ಮಾತ್ರ ಹಂಗೆ ಬಿದ್ದೇವೆ ನೋಡಿ.
ಚಪಾತಿ ಎಲ್ಲ ಮಾಡ್ಕೊಡೋದೆ, ದೋಸೆ, ಚಪಾತಿ ಇಟ್ಟು,
ಹಾಂ ಹಾಂ, ಏನೇನು ತಿಂಡಿ ಮಾಡ್ಕೊಡ್ಬೇಕು ಸರಿ ಅಜ್ಜಿಗೆ?
ಚಟ್ನಿ, ಇಡ್ಲಿ, ಮ್ಯಾಗಿ ಎಲ್ಲ ಮಾಡ್ಕೊಡಕ್ಕೆ ನಾವೇನು ಸಾಮಾನ?
ಹ್ಞೂ, ಚಟ್ನಿ, ಇಡ್ಲಿ, ಮ್ಯಾಗಿ. ನೀನೇನು ಸಾಮಾನ ಹಂಗಂದ್ರೆ?
ಸಾಮಾನ. ಸಾಮೂನ.
ಜಾಮೂನು.
ಸಾಮಾನ.
ಅದೇನೋ ಅಂತ ಐತಿ, ಅದು ಮಾಡ್ಕೊಡ್ಬೇಕು ಅಂತ.
ಏನೋ ಅಂತೋಳ ಗೊತ್ತಾಯ್ತು ಇಲ್ಲ ಏನವ?
ಸಾಮಾನ.
ಸಾಮಾನು ಅಂದ್ರೆ ಏನು?
ನೀನು ಹೇಳೋದು ಅರ್ಥ ಆಯ್ತಿಲ್ಲ ಕಣವ.
ನಾನು ತರ್ಕಾರಿನ.
ನೀವು ನಿನ್ ತರಕಾರಿ ಕಟ್ ಮಾಡ್ಕೊಂಡು ತಿನ್ನನ? ಏ ಹೆಂಗ್ ಮಾತಾಡ್ತೀರಾ ನೋಡಿ, ನಿಮಗಲ್ಲಿ ಬುದ್ಧಿ ಇಲ್ವಾ? ಹಂಗೆಲ್ಲ ಮಾಡ್ತಾ ಇದೀರಲ್ಲ.
ಐತೆ ಅಂದು.
ಬನ್ನಿ ಇಲ್ಲಿ,
ಇರೇ.
ಏ ಬನ್ನಿ ಇಲ್ಲಿ.
ಮಂಕೋತೀನಿ ನಾನು.
ಏನ್ ಮಾಡ್ತೀಯ ಮಂಕ್ಯಂಡು? ಅಜ್ಜಿ ಸಮಾಚಾರ ಕೇಳಿ, ಏನಜ್ಜಿ ಸಮಾಚಾರನು?
ನೀವು ನೋಡು ಬಾ ಬಾಬಾ.
ನೀನ್ ಅಜ್ಜಿನ ಚೆನ್ನಾಗಿ ನೋಡ್ಕೋಬೇಕು ತಾನೆ, ಅಜ್ಜಿನ ಕೆಡೆ ಕೂರಿಸ್ಬಿಟ್ಟು ನೀನ್ ಚೇರ್ ಮೇಲೆ ಕೂತಿದ್ಯಾ, ಹಿಂಗೆ ನೋಡ್ಕೊಳ್ಳೋದು ಅಜ್ಜಿ ನೀನು?
ಇಲ್ಲ.
ಆ ಅಲ್ಲ, ನೀನ್ ಅಜ್ಜಿನ ಕೆಡೆ ಕೂರಿಸ್ಬಿಟ್ಟು ನೀನ್ ಮೇಗ್ ಕೂತಿದ್ಯಲ್ಲ, ಹಿಂಗೆ ಚೆನ್ನಾಗಿ ನೋಡ್ಕೇತ್ನಿ ಅನ್ಬಿಟ್ಟು ಹಿಂಗೆ ನೀನು? ಆ ಈ ಕಣ್ ಪರವಾಗಿಲ್ಲಲ್ಲ ನಮ್ಮ?
ಆಮೇಲೆ ಈ ಕಣ್ಣು ಮುಚ್ಕೊಂಡು ಹೀಗೆ ಒಂದು ಸ್ವಲ್ಪ ಕಾಣುತ್ತೆ.
ಹಾ.
ಏನೋ ಕಾವಳ ಇದ್ರ ಮೇಲೆ ಕಾವಳ ನೋಡ್ದಂಗೆ ಕಾಣ್ತದೆ.
ಹ್ಞೂ, ಸರಿ ಹೋಗುತ್ತೆ, ಡ್ರಾಪ್ಸ್ ಹಾಕ್ತಿದ್ವಲ್ಲ. ಈಗ ನಡಿ, ಮತ್ತೆ ಡ್ರಾಪ್ಸ್ ಹಾಕ್ತೀನಿ. ಅಯ್ಯೋ ಅಯ್ಯೋ ಅಯ್ಯೋ, ಪ್ರೀತಿ ತುಂಬಿ ತುಡುಕ್ತೈತೆ ಕಣಮ್ಮ ಅಜ್ಜಿ ಮೇಲೆ. ಏ ಅಯ್ಯೋ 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 ಅಯ್ಯೋ, ಅಮ್ಮ ಚೇರ್ ಮೇಲೆ ಕಾಲೈತ್ ಕಣಮ್ಮ, ಹಂಗೆ ಬಕ್ಕಲ್ಲ ಬಗ್ಗಿರೆ.
ಗೊತ್ತಲ್ಲ,
ಸರಿ, ಒಂದು ಹಾಡು ಹೇಳವ ಅಜ್ಜಿಗೋಸ್ಕರ. ಅಜ್ಜಿಗೋಸ್ಕರ ಒಂದು ಹಾಡು ಹೇಳವ.
ಅದಲ್ಲ.
ಯಾವ ಯಾವ್ದ್ರಲ್ಲಿ? ಏ ಏಕದಂತಾಯ ಬೇಡ, ಅಜ್ಜಿಗೋಸ್ಕರ ಒಂದು ಸಾಂಗ್ ಹೇಳು.
ಏನ?
ಅಜ್ಜಿಗೋಸ್ಕರ ನೀನು ಯಾವ ಸಾಂಗ್ ಹೇಳ್ತೀರಾ ಅಂತ ಹೇಳಿ. ಹೇಳಮ್ಮ, ಯಾವ ಸಾಂಗ್ ಹೇಳ್ತೀಯಾ?
ಹೇಳು.
ಜೋರಾಗಿ ಹೇಳು.
ಜೋರಿಗೆ ಹೇಳ್ಬೇಕು ನಿಂತ್ಕೊಂಡು.
ಕೇಳಿಸ್ತಾ ಇಲ್ಲ ಕಣಪ್ಪ, ಜೋರಾಗಿ ಹೇಳ್ಬೇಕು.
ಬಾ, ನಿಂತ್ಕೊಂಡು ಹೇಳು, ಇಲ್ಲಿ ನಿಂತ್ಕೊಂಡು ಹೇಳು.
ಅಜ್ಜಿಗೋಸ್ಕರ ಯಾವ ಸಾಂಗ್ ಹೇಳ್ತೀಯಾ?
ಬಾ.
ಜೋರಾಗಿ ಹೇಳಿ. ಹೇಳೆ ಬಂಗಾರಿ.
ಏ, ನೋಡ ಬಟ್ಟೆ ಇದು.
ಇನ್ 3 ಮಿನಿಟ್ಸ್ ಐತೆ, 3 ನಿಮಿಷ ಐತೆ. ಪರಪಂಚ ನೀನೇ ಹೇಳು. ಪಿಸ ಪಿಸ ಅಂತ ಹೇಳ್ತಿದ್ದೀರಾ ನೀವು. ಏ ಹೋಗಪ್ಪ ಹಂಗಾರೆ. ಹಂಗಾರೆ ನಾನು ವೀಡಿಯೋ ಮಾಡಲ್ಲ ಆಮೇಲೆ ಜೋರಾಗಿ ಹೇಳಿಲ್ಲ ಅಂದರೆ. ನೋಡಿ, ನನ್ನ ಕಾಲಿನ ಗಾಯ ಮಾಯಕ್ಕೆ ಬಂದೈತೆ ನೋಡಮ್ಮ, ಹೆಂಗೆ ಕಿತ್ಕೊಂಡೈತೆ ಸುತ್ತಲುವೆ. ಅವತ್ತು ಹೊಡ್ಕೊಂಡಿದ್ನಲ್ಲ ಸೋಫಾಗೆ, ಅದೇ ಮಾಯಕ್ಕೆ ಬಂದೈತಿ ಇವಾಗ.
ನನಗೂ ನನ್ನ ಅದು ಆ ಗಾಯ ಆದಾಗ
ಆ ಕೆಲವ್ರಿಗೆ ಮಾಯುತ್ತೆ, ಕೆಲವ್ರಿಗೆ ಮಾಯಕ್ಲ ಕಣಮ್ಮ ಅವು.
ನಂಗಿಲ್ಲ ನೋಡು, ಈ ಕೈ ಇದಾಗಿ ಅಕ್ಕೆ ಹಳ ಪಳ ಏನೋ ಗೊತ್ತಾಕೊಂಡು ನನಗೆ.
ಕೆಲವ್ರಿಗೆ ಮಾಯತ್ತೆ, ಕೆಲವ್ರಿಗೆ ಮಾಯಕ್ಕಲ್ಲ. ಅದು ಇವಳು ನೀರು ಚೆಲ್ಲಿ ನಾನು ಬೀಳ್ಸಿದ್ಲಲ್ಲ ಸೋಫಾದ ಹತ್ರ ಹೊಡ್ಕೊಂಡು, ಇದೆಲ್ಲ ಮೂಳೆ ಮೂಳೆಗೆ ಫುಲ್ ತರ್ಚ್ಕೆ ಹೋಯ್ತು ನೋಡು. ಒಂದು ವಾರದ ಮೇಲಾಯ್ತು. ಇವಾಗ ಇಲ್ಲೆಲ್ಲ ಸುತ್ತಲೂ ಸಿಪ್ಪೆ ಸುಳಿತೈತೆ ಮಾಯಕ್ಕೆ, ಹೆಂಗಾಗ್ಬಿಟ್ಟೈತೆ.
ನನಗೂ ಗಾಯ ಆಯ್ತು, ನನಗೂ ಗಾಯ ಆಯ್ತು.
ಹಾಂ ಮೇಡಮ್ ಬನ್ರಿ ಇಲ್ಲಿ. ಸರಿ ಮೇಡಮ್ ಬನ್ನಿ. ಅಜ್ಜಿಗೋಸ್ಕರ ಒಂದು ಸಾಂಗ್ ಹೇಳು ಅಂದರೆ ಪಿಸ ಪಿಸ ಅಂತ ಪರಪಂಚ ನೀನೆ ಅಂತ ಹಂಗೆ ಹೇಳ್ತಿರಲ್ಲ, ಜೋರಾಗಿ ಹೇಳಿ ಅಂದರೆ ಅಜ್ಜಿಗೆ ಬೇಜಾರಾಯ್ತು ನೋಡು, ಅಜ್ಜಿ ಹೆಂಗೆ ಕೂತೈತೆ.
ಹೇಳು ಮಮ್ಮಿ, ಹೇಳು.
ಹೇಳು ಪರಪಂಚ ನೀನೆ, ನಂಗೆ ಕೇಳಿಸ್ತಾ ಇಲ್ಲ ಇಲ್ಲಿ ಫೋನಿಗೆ ಎಲ್ಲಿ ಕೇಳುತ್ತೆ?
ನಾವು ತಾಳ್ತಿದ್ವಿ ಅಂತ ಏನು ಸಾಕಿಲ್ಲ ಸಾಕಿಲ್ಲ
ಏನ ಇಲ್ಲ ತಾಳಮ್ಮ, ಇನ್ನೊಂದು ಇನ್ನೊಂದು ವಾರ ತಲೆಗೆ ಮಾಡಲಿಲ್ಲ ಅಂದ್ರೆ ಕರೆಕ್ಟ್ ಆಗುತ್ತೆ.
ಗೊತ್ತಾ?
ಏನಿದೆ? ಓಕೆ, ಆಯ್ ಮಾಡೋ, ಸಬ್ಸ್ಕ್ರೈಬ್ ಮಾಡಿ ಏನು ಹಾಂ. ಏ ಸುಮ್ಮನೆ ಡೌ ಮಾಡ್ತೀರ ನೀವು ಬರೀ. ಏ ಕಳ್ಳ.
ಹೇಳಿದ್ಮೇಲೆ ಕೇಳ್ಕೊ ಹೋಗವ ನೀನು. ಏನು ಮಾತಾಡ್ತಾ ಕಣ್ಣು ಮುಚ್ಕೊಂಡು
ಸರಿ, ನೀನು ಅವಾಗ ಹುಟ್ಟಿದ್ದಲ್ಲ, ಅವಾಗ ಹೆಂಗ್ ಮಂಗಿದ್ದೆ?
ಹಿಂಗೆ ಮೈ ಹಿಂಗೆ ಕೈ ಹಿಂಗೆ ಇಟ್ಟು ಹಿಂಗೆ
ಹೆಂಗ್ ಮಂಗಿದ್ದೆ ಸರಿ? ಹಂಗ್ ಮಂಗಿದ್ದ? ಯಾಕೆ ಹಂಗ್ ಮಂಗಿದ್ದೆ ಸರಿ?
ಹಿಂಗೆ ಹಿಂಗೆ ನೋಡು ಕೈಯ
ಸುಮ್ಮನೆ ಮಂಗಿದ್ದ? ಏ ಎತ್ ಕೂತ್ಕೋಬೇಕಾಯ್ತಪ್ಪ, ಯಾಕೆ ಮಂಗಿದ್ರಿ?
ಹೆಂಗೆ ಹೇಳೋದು?
ಹ್ಞೂ ಬಿಡು ಬಾ, ಬಟ್ಟೆ ವಾಶ ಆಯ್ತು. ಸರಿ, ಯಾಕೆ ಅವಾಗ ಹಂಗ್ ಮಂಗಿದ್ದೆ ಸುಮ್ಮನೆ? ನೀನು ಎತ್ ಕೂತ್ಕೋಬೇಕು ತಾನೇ ಹುಟ್ಟಿದ ತಕ್ಷಣವ?
ಆ ಕಡೆ ವಾಡಿ ಹಾಕಿದ್ರು, ಆ ಕಡೆ ವಾಡಿ ಈಡ್ದಪ್ಪ ಈಡ್ದಪ್ಪ ಇದ್ರು, ಇಷ್ಟೇ ಸ್ವಲ್ಪ ಇದ್ರು, ಮಕ್ಕ ಇಟೀ ತೆಗೆದುಕೊಳ್ಳೋದು, ಕೈ ಇಟೀ ಉದ್ದ ಕಾಣೋದು, ಕಾಲು ಇಟೀ ಉದ್ದ ಕಾಣೋದು.
ಆ ಕೆಂಪಮ್ಮ ಆಗಿದ್ಲು. ಸರಿ, ವಾ ನಿಜ ಕಣಮ್ಮ, ವಾ ಅನ್ನೋದೆಲ್ಲ
ನಾವು ಆಗ ಒಂದು ಫೋಟೋ ತೆಗೆದು ಪಕ್ಕ ಹಾಕಿ
ಐತೆ ಅವಳ ಫೋಟೋ,
ಸಣ್ಣ ಇದ್ದಾಗ ಅದು.
ಅವಳು ಹುಟ್ಟಿದ ತಕ್ಷಣ ತೆಗ್ದಿರೋದು ಐತೆ.
ಆ ಕಟ್ಟಾಕಿ ಇಷ್ಟು.
ಆಲ್ಬಂಬಲ್ ಐತಲ್ಲ, ಆಲ್ಬಂಬಲ್ ಐತೆ.
ಹಾಂ, ಆ ಕಟ್ಟಿ ಇಟ್ಟು ಹೊರಗೆ ತೋರ್ಸೋಣ ಅವಳಿಗೆ.
ನೋಡು ಮತ್ತೆ, ಜಾನೆ ಜಾನೆ ಎಸ್ ಪಪ್ಪ ಅಂತ ಹಂಗ್ ಉಲ್ಟಾ ಪಲ್ಟಾ ಹೇಳದ?
ದೋಣಿ ದೋಣಿ
ಹಾ.
ಈಟಿಂಗ್
ಇರಪ್ಪ.
ತೆಮ್ಮಿನೈ
ಆ ಹಾ ಹಾ, ಸಾಕು ಎದ್ದೇಳಪ್ಪ. ಆ ಹಾ. ಓಯ್, ಬನ್ರಿ ಇಲ್ಲಿ, ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ. ಬಾಯ್.
ಮಮ್ಮಿ.
ಬಾಯ್.
ಪಪ್ಪ.
ಕಳ್ಳಿ ಏನು ನಾಟ್ಕಾಡ್ತಾಳೆ ಗೊತ್ತನಮ್ಮ?
ಹ್ಞೂ.